ರಾಜ್ಯದ ವಿವಿಧೆಡೆ ಹಿಂದೂಗಳ ಸಂಪ್ರದಾಯ ಸಂಸ್ಕೃತಿಗಳ ಮೇಲೆ ಆಗುತ್ತಿರುವ ದೌರ್ಜನ್ಯ ಖಂಡಿಸಿ, ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ನಡೆಸಿದ ಹೀನ ಕೃತ್ಯ ಖಂಡಿಸಿ ಹೊನ್ನಾವರ ಪಟ್ಟಣದ ಹಿಂದೂ ಸಮಾಜ ಬಾಂಧವರು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನಾ ಸಭೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಾಗಿ ಏನು ಬೇಕಾದರೂ ಮಾಡುತ್ತದೆ. ವಿರೋಧ ಪಕ್ಷಗಳ ಮೇಲೆ ಎಫ್ಐಆರ್ ದಾಖಲಿಸುತ್ತಿದೆ. ಇದು ಎಫ್ಐಆರ್ ಸರ್ಕಾರ ಎಂದು ಆರೋಪ ಮಾಡಿದರು. ಹಿಂದೂಗಳ ಧಾರ್ಮಿಕ ನಂಬಿಕೆಗಳಾದ ಜನಿವಾರ, ಮಾಂಗಲ್ಯ, ಕಾಲುಂಗುರ, ಕೈಬಳೆ ತೆಗೆಸುವುದರ ವಿರುದ್ಧ ಎಲ್ಲರೂ ಒಟ್ಟಾಗಿ ವಿರೋಧ ಮಾಡಬೇಕು ಎಂದರು. ಜಮ್ಮು ಕಾಶ್ಮೀರದಲ್ಲಿ ದಾಳಿ ಮಾಡಿದ ಭಯೋತ್ಪಾದಕರ ವಿರುದ್ಧ ಕಠಿಣ ಕ್ರಮವನ್ನು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮಾಡುತ್ತಿದೆ ಎಂದರು.
ಅದಕ್ಕಾಗಿ ನಾವೆಲ್ಲ ಹಿಂದೂಗಳು ಒಟ್ಟಾಗಬೇಕಾಗಿದೆ. ಇವತ್ತು ಎಲ್ಲ ತ್ಯಾಗವನ್ನು ಮಾಡಿ ಅಧಿಕಾರ ಬಿಟ್ಟು ನಾವು ಒಟ್ಟಾಗಬೇಕಾಗಿದೆ ಅನ್ನುವಂಥದ್ದನ್ನು. ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರು ಬರೇ ಅಧಿಕಾರದ ಲಾಲಸೆ ಇದ್ದಾರೆ ಬಿಟ್ಟರೆ ಅಭಿವೃದ್ಧಿ ಪರವಾಗಿ ಇಲ್ಲ ಎನ್ನುವಂಥದ್ದನ್ನು ಇವತ್ತು ನಾನು ಅಧಿವೇಶನದಲ್ಲೇ ಹೇಳಿದ್ದೇನೆ. ಏನು ಹೇಳಿದ್ದೇನೆ ಅಂತ ಹೇಳಿದರೆ, ನಮ್ಮ ಸರ್ಕಾರ ಇದ್ದಾವಾಗ ಎಲ್ಲ ಬಡ ಜನರಿಗೆ ಮನೆಗಳನ್ನು ಕೊಟ್ಟಿದ್ವಿ. ಆಶ್ರಯ ಮನೆ ಒಂದೇ ಒಂದು ಕಂತು ಕೊಟ್ಟಿದ್ದಾರೆ, ಉಳಿದ ಕಂತು ಇನ್ನೂ ತನಕ ಬಿಡುಗಡೆನೆ ಮಾಡಿಲ್ಲ ಅಂತ ಹೇಳಿದ್ರೆ ಇವರು ಏನಾಗಿದ್ದಾರೆ, ದಿವಾಳಿ ಆಗಿದ್ದಾರೆ ಅನ್ನುವಂಥದ್ದಕ್ಕೆ ಸಂಪೂರ್ಣ ನಿದರ್ಶನ ಅದು ಒಂದೇ ಸಾಕು ಅನ್ನುವಂಥದ್ದನ್ನು. ಅಭಿವೃದ್ಧಿ ಎಲ್ಲಿದೆ? ಎಲ್ಲಾದ್ರೂ ನೀವು ಒಂದಾದ್ರೂ ಒಂದು ಶಾಲೆ ರಿಪೇರಿ ಮಾಡಿದ್ದು ಎಲ್ಲಾದ್ರೂ ನೋಡಿದಿರಾ? ಇಲ್ಲ, ಶಾಲೆ ರಿಪೇರಿ ಇಲ್ಲ. ಮಾನ್ಯ ಉಸ್ತುವಾರಿ ಸಚಿವರು ಮೊದಲನೇ KDP ಸಭೆ ಕಾರವಾರದಲ್ಲಿ ಹೇಳಿದರು, ನೀವು ಯಾರೂ ಶಾಲೆ ರಿಪೇರಿ ಮಾಡೋದು ಬೇಡ, ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಹೊಸ ಕಟ್ಟಡವನ್ನೇ ಶಾಲೆ ಕಟ್ಟಿಸ್ತೇನೆ ನಾನು ಅನ್ನುವಂಥದ್ದು ಹೇಳಿದ್ರು. ಅದನ್ನು ನಾನು ಕಾಯ್ತಾ ಇದ್ದೆ. ಅದರ ನಂತರ 1.5 ವರ್ಷದ ನಂತರ KDP ಸಭೆಯಲ್ಲಿ ಮತ್ತೆ ಹೋಗಿ ಮಾನ್ಯ ಸಚಿವರಿಗೆ ಕೇಳಿದೆ, ನೀವು ಹಿಂದಿನ ಫಸ್ಟ್ KDP ಸಭೆಯಲ್ಲಿ ಹೇಳಿದರೆ ಒಂದೇ ಒಂದು ಶಾಲೆ ರಿಪೇರಿ ಮಾಡೋದು ಬೇಡ, ಏನಿದ್ರು ಹೊಸ ಕಟ್ಟಡ ಕಟ್ಟೋಣ ಅನ್ನುವಂಥದ್ದನ್ನು. ಆಮೇಲೆ ಅಲ್ಲೇ DDPR ಇದ್ರು, ಕೇಳಿದ್ವಿ. DDPR ಹೇಳಿದ್ರು ಕೇವಲ ಒಂದೇ ಒಂದು ಶಾಲೆ ಹೊಸ ಕಟ್ಟಡ ಬಂದಿದೆ. ಬಂದಿದ್ದು ಯಾರ್ದು ಹಿಂದೆ ಅಂತ ಹೇಳಿದ್ರೆ ನಮ್ಮ BJP ಸರ್ಕಾರ ಇದ್ದಾವಾಗ ವಿವೇಕ್ ಕೊಠಡಿಗಳು ಇಡೀ ನಮ್ಮ ರಾಜ್ಯಾದ್ಯಂತ, ಅದು ನನ್ನ ಕ್ಷೇತ್ರದಲ್ಲೂ ಸಹ ನಾನು ಬಹಳಷ್ಟು ಕಡೆ ಎಲ್ಲಿ ಮಣ್ಣಿನ ಗೋಡೆ ಇದೆ ಅಲ್ಲಿ ಕಲ್ಲಿನ ಗೋಡೆ ಕಟ್ಟುವಂಥ ಕೆಲಸ ನಮ್ಮ ಸರ್ಕಾರ ಇದ್ದಾಗ ಮಾಡಿದೆ. ಅವರು ಸಂಪೂರ್ಣವಾಗಿ ದಿವಾಳಿಯಾಗಿದ್ದಾರೆ ಅನ್ನುವಂಥದ್ದಕ್ಕೆ ಎರಡು ಮಾತಿಲ್ಲ ಅನ್ನುವಂಥದ್ದನ್ನು. ಪ್ರತಿದಿನ ವಿದ್ಯುತ್ ದರ ಏರಿಸೋದು, ಹಾಲಿನ ದರ ಏರಿಸೋದು, ಮದ್ಯದ ದರ ಏರಿಸೋದು, ಯಾವುದಕ್ಕೆ ಇವತ್ತು ಅವರು ಏರಿಸ್ತಾ ಇಲ್ಲ ಹೇಳ್ರಿ. ಆದರೂ ಅವರಿಗೆ ಸಾಕಾಗ್ತಾ ಇಲ್ಲ. 60,000 ಕೋಟಿ ಈ ಗ್ಯಾರಂಟಿಗೆ ಬೇಕಾಗಿದೆ. ಆ ಗ್ಯಾರಂಟಿಗೀಗ ನಿನ್ನೆ ಮೊನ್ನೆ ನಮ್ಮ ಭಾಗ್ಯಲಕ್ಷ್ಮಿ ಯೋಜನೆಗೆ, ಭಾಗ್ಯ ಅಲ್ಲ, ಗೃಹಲಕ್ಷ್ಮಿ ಯೋಜನೆಗೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರೆ 3 ತಿಂಗಳದು ನಿಮ್ಗೆ ಒಂದೇ ಸರಿ ಕೊಡ್ತೇವೆ ಅನ್ನುವಂಥದ್ದು, ಕಂತನ್ನು ಹಾಕ್ತೇವೆ ಅನ್ನುವಂಥದ್ದು. ಅಂದರೆ ಅವ್ರ ಪರಿಸ್ಥಿತಿ ಎಲ್ಲಿ ಬಂದು ಮುಟ್ಟಿದೆ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ತೀರಿ ಅನ್ನುವಂಥದ್ದನ್ನು ನಾನು ತಿಳ್ಕೊಂಡಿದ್ದೇನೆ. ಸಂಪೂರ್ಣವಾಗಿ ದಿವಾಳಿಯಾಗಿದೆ ಅನ್ನುವಂಥದ್ದನ್ನು ಮತ್ತೆ ಹೇಳಲಿಕ್ಕೆ ಬೇರೆ ವಿಷಯ ಇಲ್ಲ. ಒಂದು ನಾನು ನಗರಸಭೆ, ಇದು ಪುರಸಭೆ, ಪಟ್ಟಣ ಪಂಚಾಯತ್ಗೆ ಅವ್ರು ಏನಾದರೂ ಹಣ ಬಿಡುಗಡೆ ಮಾಡಿದಿದ್ರೆ ಹೇಳಿ, ತೋರಿಸಿ ನೀವು ಎಲ್ಲಿ ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥದ್ದನ್ನು. 2 ವರ್ಷ ಆಯ್ತು, ಇವತ್ತು ಎಲ್ಲೂ ಕೊಡ್ತಾ ಇಲ್ಲ. ನಗರೋತ್ಥಾನ ಇಲ್ಲ, ಯಾವ ಬೀದಿ ರಿಪೇರಿ ಕೊಡ್ತಾ ಇಲ್ಲ. ನಮ್ಗೆ ಕೊಟ್ಟಂತ ಕ್ಷೇತ್ರಾಭಿವೃದ್ಧಿ ನಿಧಿ ಏನಿದೆಯಲ್ಲ, ಆ ಹಣ ತಂದು ಎಲ್ಲ ರಸ್ತೆ ರಿಪೇರಿ ಮಾಡಿದ್ದೇವೆ. ಹಿಂದೆ ನಮ್ಮ ಸರ್ಕಾರ ಇದ್ದಾವಾಗ ನಗರೋತ್ಥಾನಕ್ಕೆ ಕೊಟ್ಟಂತ 5 ಕೋಟಿ ಹೊನ್ನಾವರಕ್ಕೆ, 10 ಕೋಟಿ ಕುಮಟಾಕ್ಕೆ ಕೊಟ್ಟಂತ ಆ ಯೋಜನೆ ಬಾಕಿ ಇತ್ತು. ಆ ಯೋಜನೆ ಕಾಮಗಾರಿಯನ್ನು ನಾವು ಮಾಡಿಸ್ತಾ ಇದ್ದೇವೆ.
ರಾಜ್ಯ ಶಿಕ್ಷಣ ಪ್ರಕೋಷ್ಠದ ಸಹಸಂಚಾಲಕರಾದ ಎಂಜಿ ಭಟ್ ಕೂಜಳ್ಳಿ ಮಾತನಾಡಿ, ಹಿಂದೂ ಸಮಾಜದ ಭಾವನೆಗಳಿಗೆ ಧಕ್ಕೆ ತರುವುದರ ವಿರುದ್ಧ ಜಾಗೃತವಾಗಬೇಕು ಎಂದರು. ಕೇಂದ್ರ ಸರ್ಕಾರ ಪಾಕಿಸ್ತಾನವಷ್ಟೇ ಅಲ್ಲದೆ ಬಾಂಗ್ಲಾದಿಂದ ಬಂದಿರುವ ಮುಸ್ಲಿಮರನ್ನು ಹೊರಗೆ ಕಳುಹಿಸಬೇಕು ಎಂದು ಮನವಿ ಮಾಡಿದರು.
ಸಿಇಟಿ ಪರೀಕ್ಷೆಗಳಲ್ಲಿ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಿವಿಯೋಲೆ, ಕೈಬಳೆ, ಮೂಗುತಿ, ಮಾಂಗಲ್ಯ ಹಾಗೂ ಜನವಾರಗಳನ್ನು ತೆಗೆಸಿದಂಥದ್ದು ಬಹಳ ಸದ್ದಾಗ್ತಾ ಇದೆ. ಇವೆಲ್ಲ ನಮ್ಮ ಹಿಂದೂ ಸಂಪ್ರದಾಯದ ಸಂಕೇತಗಳು. ನಾವು ಅತ್ಯಂತ ಭಾವನೆಗಳಿಂದ ಪೂಜಿಸುವಂತಹ ನಮ್ಮ ಸಂಪ್ರದಾಯದ ಸಂಕೇತಗಳು. ಇವುಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಪರ್ಪಸ್ಲಿ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ನಮ್ಮ ಧರ್ಮದ ಸಂಪ್ರದಾಯಗಳನ್ನು ಒಡೆಯುವುದರ ಮೂಲಕ, ಅದರ ಮೇಲೆ ದೌರ್ಜನ್ಯ ಮಾಡೋದರ ಮೂಲಕ ನಮ್ಮ ಧರ್ಮವನ್ನು ನಿಧಾನಕ್ಕೆ ಕಳಹೀನ ಮಾಡ್ತಾ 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 ನಮ್ಮ ಧರ್ಮವನ್ನು ಒಡಿಬಿಕೊಳ್ಳುವಂಥದ್ದು ಹುನ್ನಾರ ಇದು. ಇದು ಕೇವಲ ಇಷ್ಟಕ್ಕೆ ಸೀಮಿತ ಆಗೋದಿಲ್ಲ. ಇಡೀ ದೇಶದಲ್ಲಿ ನೋಡ್ರಿ, ಮೊನ್ನೆ ಕಾಶ್ಮೀರದಲ್ಲಿ ಪಹಲ್ಗಾಂವ್ ಹತ್ಯಾಕಾಂಡ ನಡೀತು. ಅಲ್ಲಿ ಮಾಡಿದವರು ಏನು ಕೇಳಿದ್ರೆ, ಉಗ್ರವಾದಿಗಳು ಬಂದು ನೀವು ಹಿಂದೂನ ಮುಸ್ಲಿಮ ಕೇಳಿದ್ರು, ಕಲ್ಮ ಹೇಳಲಿಕ್ಕೆ ಕೇಳಿದ್ರು. ಅದಾದ್ಮೇಲೆ ಡೌಟ್ ಬಂದ್ರೆ ಅವ್ರ ಬಟ್ಟೆಯನ್ನು ಬಿಚ್ಚಿ ನೋಡಿ ಇವ್ರು ಹಿಂದೂನ ಮುಸ್ಲಿಂ ನೋಡಿ ಕನ್ಫರ್ಮ್ ಮಾಡಿ ಗುಂಡು ಹೊಡೆದ್ರು. ಇವೆಲ್ಲ ರಾಕ್ಷಸತನದ ಪರಮಾವಧಿ. ಇದಕ್ಕೆ ಕೇಂದ್ರ ಸರ್ಕಾರ ಸೂಕ್ತವಾದ ಕ್ರಮ ಕೈಗೊಳ್ತಾ ಇದೆ, ಕೈಗೊಳ್ಳಬೇಕು, ಆಗಬೇಕು. ಉಗ್ರವಾದ ಸಂಪೂರ್ಣ ಹತ್ಯೆ ಆಗಬೇಕು, ಸಂಪೂರ್ಣ ನಾಶ ಆಗಬೇಕು. ಈ ನಿನ್ನೆ ನೋಡಿದಾಗ ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಅವರನ್ನು ಹತ್ಯೆ ಮಾಡಿದ್ರು. ಇವತ್ತು ನೋಡಿದ್ರೆ ರೌಡಿ ಶೀಟರ್ ಅಂತ ಒಂದು ಹೆಸರು ಬರ್ತಾ ಇದೆ. ಯಾಕೆ ರೌಡಿ ಶೀಟರ್ ಆಗ್ತಾರೆ? ಯಾಕಂದ್ರೆ ಹಿಂದೂ ಪರ ಹೋರಾಟ ಮಾಡಿದ್ಕೊಳ್ಳಿ ಕೇಸ್ ಹಾಕ್ತೀರಿ ಕಾಂಗ್ರೆಸ್ನವರು. ಕೇಸ್ ಹಾಕಿದ್ರೆ 4 ಕೇಸ್ ಹಾಕೊಳ್ಳಿ ರೌಡಿ ಶೀಟರ್ ಜಾಗ ಸೇರಿಸ್ಬಿಡ್ತೀರಿ ನೀವು. ಹಾಗಾದ್ರೆ ಹಿಂದೂ ಶೀಟರ್ಗೂ ಹಿಂದೂ ಹೋರಾಟಗಾರರಿಗೂ ರೌಡಿಸಮ್ ಮಾಡ್ಕೊಂಡು 4-5 ಕೇಸ್ ಹಾಕೊಂಡು ಎರಡು ಒಂದೇನಾ? ಇಲ್ಲ. ಒಂದು ಧರ್ಮದ ಪರವಾಗಿ ಹೋರಾಟ ಮಾಡಿದ್ದು ಅದು ಶ್ರೇಷ್ಠವಾದಂತಹ ಕೆಲಸ ಅದು. ಅಂತವರನ್ನು ನೀವು ರೌಡಿ ಶೀಟರ್ ಅಂತ ಹೇಳಿ ಪೇಪರಲ್ಲಿ ಬಿಂಬಿಸ್ತೀರಿ, ಮಾಧ್ಯಮಗಳಲ್ಲಿ ಬಿಂಬಿಸ್ತೀರಿ ಅಂತ ಹೇಳಿದ್ರೆ ಎಂತ ನೀಚ ಕೃತ್ಯ ಮಾಡ್ತಾ ಇದ್ದೀರಿ ಅಂತ. ಹಾಗಾಗಿ ಇವತ್ತು ನಾವು ಇಡೀ ಹೊನ್ನಾವರದ ಹಿಂದೂ ಸಮಾಜದ ವತಿಯಿಂದ ಈ ಒಂದು 3 ವಿಷಯಗಳ ಮೇಲೆ, ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮ್ಮ ಭಾರತೀಯ ಸಂಪ್ರದಾಯವನ್ನ ಅಂದ್ರೆ ಈ ಕೈಬಳೆ ಕೈ ಕಿವಿಯಲ್ಲಿ ತೆಗೆಸುವುದ್ರ ವಿರುದ್ಧ, ಜನವಾರ ತೆಗೆಸುವುದ್ರ ವಿರುದ್ಧ, ಇನ್ನೊಂದು ಕಾಶ್ಮೀರದಲ್ಲಿ ನಡೆದಂತಹ ಹತ್ಯಾಕಾಂಡದ ವಿರುದ್ಧ ಹಾಗೂ ಸುಹಾಸ್ ಶೆಟ್ಟಿಯ ಒಂದು ಭೀಕರ ಹತ್ಯೆಯ ವಿರುದ್ಧ ಕೂಡ ನಾವು ಇವತ್ತು ಹಿಂದೂ ಸಮಾಜವು ಸೇರಿದ್ವು, ಅದರ ವಿರೋಧ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಇರ್ಬೋದು ಅಥವಾ ಯಾರೂ ಇರ್ಬೋದು, ಇದರ ಒಂದು ಉಗ್ರವಾದವನ್ನ ಪೋಷಿಸುವಂತಹ ಪಕ್ಷಗಳು ನಮ್ಮ ಭಾರತದಲ್ಲಿ ಬಹಳ ಇದೆ. ಕಮ್ಯುನಿಸ್ಟ್ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಇದಾವೆ. ಈ ಒಂದು ಕೆಲಸವನ್ನು ಬಿಡಬೇಕು, ಮುಂದಿನ ದಿನಗಳಲ್ಲಿ ಬಿಡಬೇಕು ಮತ್ತು ಉಗ್ರವಾದಕ್ಕೆ ನೆರವು ಕೊಡೋದನ್ನು ಬಂದ್ ಮಾಡಬೇಕು. ಯಾಕಂದ್ರೆ ಈಗಾಗಲೇ ಪಾಕಿಸ್ತಾನದ ವಿರುದ್ಧ ನಮ್ಮ ದೇಶದ ಯುದ್ಧ ಆಗುವಂತಹ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಹಾಗಾಗಿ ಉಗ್ರವಾದಕ್ಕೆ ಮೂಲ ಕಾರಣನೇ ಪಾಕಿಸ್ತಾನ ಅಂತ, ಪಾಕಿಸ್ತಾನ ಅಂತ ಎಲ್ಲರಿಗೂ ಗೊತ್ತಿದೆ. ಈ ಪಾಕಿಸ್ತಾನಕ್ಕೆ ಸರಿಯಾದ ಒಂದು ಶಾಸ್ತಿ ಆದರೆ ಉಗ್ರವಾದ ಅಂತ್ಯ ಆಗ್ತದೆ. ನಾವು ನಿನ್ನೆ ಅಷ್ಟೇ ಕೆಲವರ ಹೇಳಿಕೆಯನ್ನ ನೋಡಿರ್ಬೋದು, ಕೆಲವು ಮುಸ್ಲಿಂ ಪ್ರಮುಖರ ಹೇಳಿಕೆಗಳು. ಯಾಕಂದ್ರೆ ಈ ಹಿಂದೆ 15 ನಿಮಿಷ ಕೊಟ್ಟರೆ ಇಡೀ ಭಾರತದಲ್ಲಿರುವಂಥ ಹಿಂದೂಗಳ ನಾಶ ಮಾಡ್ತೇವೆ ಅಂತ ಹೇಳುವವರ ಬಾಯಲ್ಲಿ ಪಾಕಿಸ್ತಾನಕ್ಕೆ ಬುದ್ಧಿ ಇಲ್ಲ ಹೇಳುವಂಥ ಮಾತು ಬರ್ತಾ ಇದೆ ಅಲ್ವಾ? ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳನ್ನು ಕಾಣಲಿಕ್ಕಿದ್ದೇವೆ. ಹಿಂದೂ ಧರ್ಮ ಗಟ್ಟಿಯಾಗಬೇಕು, ನಮ್ಮ ಭಾರತ ರಾಷ್ಟ್ರ ಹಿಂದೂ ರಾಷ್ಟ್ರ ಆಗಬೇಕು ಅನ್ನುವಂಥ ಕನಸು ನಮ್ಮೆಲ್ಲರದ್ದು.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ ಹಿಂದೂಗಳ ಮೇಲೆ ಅಪಚಾರವಾಗುತ್ತಿದೆ ಎಂದು ಆಪಾದನೆ ಮಾಡಿದರು. ಮಂಗಳೂರಿನಲ್ಲಿ ನಡೆದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯನ್ನು ಖಂಡಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಎಲ್ಲ ಹಿಂದೂಗಳು ಒಂದಾಗುವ ಅನಿವಾರ್ಯತೆ ಇದೆ ಎಂದರು. ಕೇಶವನಾಯ್ಕ ಬಳ್ಕೂರು ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಾವನೆಗಳ ಮೇಲೆ ಗದಾಪ್ರಹಾರ ಮಾಡುತ್ತಿದೆ ಎಂದು ಆಪಾದನೆ ಮಾಡಿದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶ್ರೀಕಲಾ ಶಾಸ್ತ್ರಿ ಮಾತನಾಡಿ, ಎಲ್ಲರಿಗೂ ಅವರವರ ಧಾರ್ಮಿಕ ಹಕ್ಕನ್ನು ಆಚರಿಸಲು ಹಕ್ಕಿದೆ ಎನ್ನುವ ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದಲೇ ಹಿಂದೂಗಳ ಭಾವನೆಗೆ ಧಕ್ಕೆ ಆಗುತ್ತಿದೆ ಎಂದರು. ಬಿಜೆಪಿ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಾತನಾಡಿ, ಹಿಂದೂ ಸಮಾಜದ ಶಾಂತ ಸ್ವಭಾವವನ್ನು ವಿರೋಧಿಗಳು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ ಎಂದರು. ಪ್ರತಿಭಟನೆಯಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್, ಮುಖಂಡರಾದ ಶಿವರಾಜ್ ಮೇಸ್ತಾ, ಮಹೇಶ್ ಮೇಸ್ತಾ, ಎಂಎಸ್ ಹೆಗಡೆ ಕಣ್ಣಿಮನೆ, HR Ganesh, Narayana Hegde, Ajit Naik, Ganapati Naik BT, Ganapati Gowda Chittara, Maruti Naik, Srikanth Moger, Umesh Mesta, Govind Gowda, Krishna Joshi, Ratnakar Naik ಮುಂತಾದವರು ಉಪಸ್ಥಿತರಿದ್ದರು.